ಸಿಂಗಲ್ ಪೀಸಲ್ಲಿ ಹದಿನೆಂಟು ಕಲಿ ಪ್ಯಾಟ್ರನ್ನು ತುಂಬಾ ಚೆನ್ನಾಗಿದೆ. ನನ್ನ ಪ್ಯಾಟ್ ಹಾ, ಇದು ಬಜಾರಲ್ಲಿ ಸಿಕ್ಕಲ್ಲ.
ಇದು ಪ್ಯಾಟರ್ನ್ ಡಿಫ್ರೆಂಟ್ ಇದೆ, ಬಜಾರಲ್ಲಿ ಸಿಕ್ಕಲ್ಲ ನಿಮಗೆ ಅದು.
ಬೋಟಿಕ್ ಅವರು ಅವ್ರಿಗೆ ಯಾವ ಇಂಟ್ರೆಸ್ಟ್ ಅಲ್ಲಿ ಹೇಳಿರ್ತಾರೆ ಅಂತ ಅವ್ರಿಗೆ. ಇದು ಇದು ಒಂದ್ ಸಿಂಗಲ್ ಪೀಸ್ ಅನ್ನ, ಇದು ಕೂಡ ಸಿಂಗಲ್ ಪೀಸ್ ವಿತ್ ದುಪ್ಪಟ ಹೇಳಿದೆ ನೋಡಿ.
ಪ್ಯೂರ್ ಮಲ್ ಕಾಟನ್ ಗೌನ್ ವಿತ್
ತುಂಬಾ ಯುನಿಕ್ ಆಗಿದೆ ಈ ಡಿಸೈನ್ಸ್ಗಳೆಲ್ಲ ನೋಡಿ. ಇದೆ ಇದು ಇದೇನ್ ಬಟ್ಟೆ?
ಇದು ಕೋಟ್ ಸೆಟ್ ಸಿಲ್ಕ್.
ಇದು ಕಾರ್ಡ್ ಸೆಟ್ ಸಿಲ್ಕ್ಸ್. ಇದೇನ್ rate starting?
Hi friends, ಇವತ್ತು ಇರ್ತಕ್ಕಂಥ S Madan Lal and Sons Impex Corporation ಅಂತಕ್ಕಂಥ kurthis ಕಲೆಕ್ಷನ್ ಇರ್ತಕ್ಕಂಥ ಶಾಪ್ನ ನಿಮ್ಮ ಜೊತೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಕಲೆಕ್ಷನ್ಸ್ ಅಂತೂ ಯುನಿಕ್ ಆಗಿ ಅದ್ಭುತವಾಗಿದೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಖಂಡಿತವಾಗ್ಲೂ ಕುರ್ತಿ ಸೆಟ್ ಎಲ್ಲ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಇವರು ಬೊಟಿಕ್ಗಳಿಗೆ ಸಪ್ಲೈ ಮಾಡ್ತಾ ಇದ್ದಾರೆ ಇಪ್ಪತ್ತೈದು ವರ್ಷಗಳಿಂದ. ನಾನು ಅದಕ್ಕೋಸ್ಕರ ಸರ್ಚ್ ಮಾಡಿ ಇವ್ರ ಶಾಪ್ನ ನಿಮಗೂ ಕೂಡ ಪರಿಚಯ ಮಾಡೋಣ. ಅಂಬಿಕಾ ಫ್ಯಾಷನ್ಸ್ಗೆ ಬಂದಾಗ ಇಲ್ಲಿ ಕುರ್ತೀಸ್ಗಳನ್ನ ನೋಡಿದ್ದೆ, ಅದಕ್ಕೋಸ್ಕರ ಅವ್ರ ಪರ್ಮಿಷನ್ ತೊಗೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂತಂದರೆ shopping ವಿಡಿಯೋ ಅಂದರೆ ನನ್ನ ಫಾಲೋಯರ್ಸ್ಗಳಿಗೆ, ಸಬ್ಸ್ಕ್ರೈಬರ್ಸ್ಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಬನ್ನಿ ಇವಾಗ ಅವ್ರ ಪರಿಚಯನ ಮಾಡ್ಕೊತ shop ಪರಿಚಯನ ಶುರು ಮಾಡೋಣ.
ಅಂತೂ ಇಂತೂ ಚಿಕ್ಕಪೇಟೆ ಎಲ್ಲ ಸುತ್ತಾಡಿ S Madan Lal and Sons Impex ಕಾಂಪ್ರೆ corporation shop ಹತ್ರ ಬಂದಿದ್ದೀನಿ. ಬನ್ನಿ ಇವಾಗ shop ಒಳಗಡೆ ಹೋಗಿ ಯಾವುದೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮಸ್ಕಾರ ಸರ್. ನಮಸ್ಕಾರ. ನಿಮ್ಮ ಶಾಪು ನೇಮ್ ಹೇಳಿ, ಹಾಗೆ ನೀವೊಂದ್ಸಲ ಅಡ್ರೆಸ್ ಹೇಳ್ಬಿಡಿ, ಯಾವ್ಯಾವ ಐಟಮ್ ಇದೆ ಅಂತ ನಾನೇ ಫಸ್ಟ್ ಹೇಳ್ಬಿಡ್ತೇನೆ.
S hmm
ಇವತ್ತು ನಾನು ಚಿಕ್ಕಪೇಟೆಯಲ್ಲಿರ್ತಕ್ಕಂಥ Madan and sons S Madan Lal and sons sons Impex corporation ಅಂತಕ್ಕಂಥ ಶಾಪಿಗೆ ಬಂದಿದ್ದೇನೆ.
S Madan Lal and Sons Impex corporation.
ಇವಾಗ ವರಮಹಾಲಕ್ಷ್ಮಿ ಹಾಗೆ ಗೌರಿ ಹಬ್ಬ ಎಲ್ಲ ಬರ್ತಾ ಇದೆ, ನಿಮಗೆ ಗೊತ್ತೇ ಇದೆ. ಚಿಕ್ಕಪೇಟೆಯಲ್ಲಿ ನಾವೇ ಬಂದು ಅಂಗಡಿಗಳನ್ನ ಹುಡುಕಿ shopping ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಶಾಪ್ಗಳಲ್ಲಿ ನಾವು ಚೆನ್ನಾಗಿರ್ತಕ್ಕಂಥ ಶಾಪ್ಗಳನ್ನ ಕಲೆಕ್ಷನ್ಸ್ ಇಟ್ಕೊಂಡಿರೋರ್ನ ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀವಿ ನೋಡಿ. ತುಂಬ ಈಸಿ ಆಗುತ್ತೆ. ಯಾಕಂತಂದರೆ ಇವಾಗಂತೂ ಫುಲ್ ರಶ್ ಇದೆ. ಈ ರಶಲ್ಲಿ ನಾವು ಅಂಗಡಿಗಳ್ನ ಒಂದೊಂದೇ ಹುಡ್ಕೊ ಹೋಗೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳಿದೆ ನಾನು ಇವತ್ತು ಈ ಶಾಪಿಗೆ ಬಂದಿದ್ದೀನಿ. ಸರ್ ಹತ್ರ ಯಾವ್ಯಾವ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೆ ಕೇಳ್ತಾ ಬಟ್ಟೆಗಳನ್ನ ನೋಡೋಣ. ಸರ್ ಹೇಳಿ ಸರ್, ನಿಮ್ಮ ಶಾಪಲ್ಲಿ ಯಾವ್ಯಾವ ಕಲೆಕ್ಷನ್ಸ್ ಇದೆ, ಏನು ರೇಟಲ್ಲಿದೆ, ಯಾವ್ಯಾವ ಪ್ಯಾಟ್ರನ್ ಇದೆ, ಆಮೇಲೆ ಯಾವ ವಯಸ್ಸಿಂದ ಯಾವ ವಯಸ್ಸಿನರಿ ಸಿಗುತ್ತೆ?
ಹ್ಞೂ ಫಸ್ಟ್ ಫಸ್ಟ್ ಚೂಡಿದಾರ್ ಇದೆ, ಇದು ದೊಡ್ಡವ್ರಿಗೆ ಚೂಡಿದಾರ್ ಇದೆ ಇದು.
ಹಾಂ, ದೊಡ್ಡವ್ರಿಗೆ ಚೂಡಿದಾರ್ ಸೆಟ್ ಇದೆಯಾ?
ಹ್ಞೂ ಚೂಡಿದಾರ್ ಸೆಟ್ ಇದೆ, ಕುರ್ತಿ ಇದೆ, ಪ್ಯಾಂಟ್ ಇದೆ, ಎಲ್ಲ ಇದೆ.
ಹಾಂ, ಸಪ್ರೇಟ್ ಕುರ್ತಿ ಇದೆ.
ಬರೀ ಎಕ್ಸ್ಕ್ಲೂಸಿವ್ ಬರೀ ಬುಟಿಕ್ಸ್ ವೆರೈಟಿ ಇದೆ.
ಹಾಂ, ಸಪ್ರೇಟ್ ಕುರ್ತಿ, ಸಪ್ರೇಟ್ ಪ್ಯಾಂಟು ಮತ್ತು ಸೆಟ್ ಹ್ಞೂ ಯಾವ್ದು ಬೇಕಾದರೂ ಇದೆ.
Set
ಎಷ್ಟು ಎಷ್ಟುವರೆಗೂ ಸೈಜ್ ಇದೆ sir?
up to seven X L,
Seven X ಎಲ್ವರೆಗೂ ಅಂದರೆ ಎಷ್ಟು ಅಂದರೆ ಎಕ್ಸ್ ಎಸ್ ಎಕ್ಸ್ ಇಂದ ಹಿಡಿದು Seven X ಎಲ್ವರೆಗೂ ಎಲ್ಲ ತರಹದ ಬಟ್ಟೆಗಳು ಇದೆ ಅಂತ ಹೇಳ್ತಾ ಇದ್ದಾರೆ.
seven X to seven.
ಬಟ್ಟೆಗಳು ನೋಡೋಣ ಬನ್ನಿ.
ಇದು
ಹ್ಞೂ ಸ್ಟಾರ್ಟಾ? ಫಸ್ಟು ಸ್ಟಾರ್ಟ್ ಮಾಡ್ತಿ ಸ್ಟಾರ್ಟ್ ಮಾಡಬೇಕಾದ್ರೆ ನಾವು ಹೆಣ್ಮಕ್ಳಿಗೆ kurti, two piece set, three piece set ಇದರಲ್ಲಿ ವೆರೈಟೀಸ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀವಿ. ಇಲ್ಲಿ ಕುರ್ತಿಗಳು ಅಂದರೆ ಸಿಂಗಲ್ ಪೀಸ್ ಕುರ್ತಿಗಳು ಕೂಡ ಸಿಗ್ತಾ ಇದೆ. ಕುರ್ತಿಗಳೆಲ್ಲ ಏನು rate sir starting rate?
Six ಹಂಡ್ರೆಡಿಂದ start ಆಗುತ್ತೆ.
Six ಹಂಡ್ರೆಡಿಂದ ಸ್ಟಾರ್ಟಿಂಗ್ ರೇಟ್ ಇದೆ ನೋಡಿ. ಕುರ್ತಿಗಳೆಲ್ಲ ಇಲ್ಲಿ ಕಲರ್ಸ್ ಕಲರ್ಸು ಡಿಸೈನ್ಸ್ ಇದೆ, ಹಾಗೆ ಸಾಕಷ್ಟು ವೆರೈಟೀಸ್ ಇದೆ. ಅದನ್ನು ಕೂಡ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಕುರ್ತೀಸ್ಗಳು ಯಾವ್ಯಾವ ವೆರೈಟೀಸಲ್ಲಿ ನೋಡಿ, ತುಂಬ ಯುನಿಕ್ ಡಿಸೈನಲ್ಲೇ ಇದೆ. ಇವಾಗೆಲ್ಲ ಹೆಣ್ಮಕ್ಳುಗಳು ನಾವೆಲ್ಲ ಹುಡುಕ್ತಾ ಇರ್ತೀವಲ್ವಾ ಸ್ವಲ್ಪ ಟ್ರೆಂಡಿಯಾಗಿ ಯುನಿಕ್ ಕಲರ್ಸ್ಗಳನ್ನೆಲ್ಲ. ತುಂಬಾ ಚೆನ್ನಾಗಿದೆ ಇವ್ರ ಶಾಪಲ್ಲಿ. ನನಗೆ ಸ್ಟಾರ್ಟ್ ಮಾಡಬೇಕಾದ್ರೇ ಮುಂಚೆನೇ ಎಲ್ಲ ಬಟ್ಟೆಗಳನ್ನು ಕೂಡ ನೋಡಿನೇ ನಿಮ್ಮ ಜೊತೆ ತೋರಿಸ್ತಾ ಇರೋದು.
ಇದು ಓಪನ್ ಮಾಡಿ ತೋರಿಸಿ.
ಯಾಕಂತಂದ್ರೆ ಹೆಣ್ಮಕ್ಳಿಗೆ ಬೇಗ ಬಟ್ಟೆಗಳು ಇಷ್ಟ ಆಗೋದು ಕಷ್ಟ, ಅದಕ್ಕೋಸ್ಕರ ಹೇಳಿದೆ. ನೋಡಿ, ತುಂಬ ಯುನಿಕ್ ಆಗಿದೆ ಈ ಡಿಸೈನ್ಸ್ಗಳೆಲ್ಲ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ರೇಟು ಫೈವ್ ಹಂಡ್ರೆಡಿಂದಲೂ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ಒಂದೊಂದು ರೇಟಲ್ಲಿದೆ. ಯಾಕಂತಂದರೆ ಎಲ್ಲ ರೇಟ್ಗಳನ್ನು ಕೂಡ ನಾವು ವಿಡಿಯೋದಲ್ಲಿ ಹೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಟಾಪ್ಗಳನ್ನ ನೋಡಿದ್ರೆ ಗೊತ್ತಾಗ್ಬೋದು ಯಾವ ರೀತಿ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಕ್ಲಾತು ಎಷ್ಟು ತುಂಬ ನೈಸ್ ನೈಸ್ಗೆ ಸ್ವಲ್ಪನೂ ಸಿಂಕ್ ಆಗೋದಿಲ್ಲ. ಕಾಟನ್ ಇದೆ, ಹಾಗೆ ಫ್ಯಾಬ್ರಿಕ್ ಕೂಡ ಇದೆ. ನೀವು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಇದೆಲ್ಲ ಕಲರ್ ಕೂಡ ಇವಾಗಿನ ಕಾಲಕ್ಕೆ ತಕ್ಕಂತೆ ತುಂಬ ಯುನಿಕಲ್ಲಿ. ಇವರು ಆಲ್ ಓವರ್ ಇಂಡಿಯಾ ಕೊರಿಯರ್ ವ್ಯವಸ್ಥೆನೂ ಕೂಡ ಮಾಡ್ತೀನಿ ಅಂತ ಹೇಳಿ ಮಾಡ್ತಾರೆ. ನೀವು ವಾಟ್ಸಪ್ಪಲ್ಲಿ ಕೂಡ ಅವ್ರ ನಂಬರನ್ನು ನೋಡಿ ನೀವು ಬುಕ್ ಮಾಡ್ಕೊಬೋದು. ಇದು ಕುರ್ತಿಗಳಾದರೆ ಟೂ ಪೀಸ್ ಸೆಟ್ಟಲ್ಲಂತೂ ನೋಡಿ ಸರ್, ಟೂ ಪೀಸ್ ಸೆಟ್ಟೇ ತೋರಿಸಿ ಸರ್. ಇವಾಗ ಇದರಲ್ಲಿ ಏನು ರೇಟು ಸ್ಟಾರ್ಟಿಂಗ್ ರೇಟು?
ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಏಯ್ಟ್ ಹಂಡ್ರೆಡಿಂದ kurthis ಟೂ ಪೀಸ್ ಸೆಟ್ಗಳೆಲ್ಲ.
ಇದು ಟೂ ಪೀಸ್ ಸೆಟ್.
ಇದು ಟೂ ಪೀಸ್ ಸೆಟ್ಟೇನೆ ನೋಡಿ, ಇದು ತುಂಬ ಡಿಸೈನಲ್ಲಿ ಇದೆ ಟೂ ಪೀಸ್ ಸೆಟ್ಗಳು ಕೂಡ ನೀವು ನೋಡ್ತಾ ಇರ್ಬೋದು. ಕಾಲರ್ ನೋಡಿದ್ರೆ ಗೊತ್ತಾಗುತ್ತೆ. ಇದು ಸ್ವಲ್ಪ ಶಾರ್ಟ್ ಟಾಪ್ ಥರ ಇದೆ, ಕಾರ್ಡ್ ಸೆಟ್ ಇದು. ಹೇಳಿ ಸರ್, ನೀವು ಹೇಳಿ ಇದ್ರ ಬಗ್ಗೆ.
ಹ್ಞೂ ಕೋಟ್ ಸೆಟ್ ಕೋಟ್ ಸೆಟ್ ಇದು ಅದು.
ಕಾರ್ಡ್ ಸೆಟ್ ಇದೆನಾ ಇದು?
ಹ್ಞೂ
ಅದ್ರ ಅದ್ರಲ್ಲಿ ಕೂಡ ಕಲರ್ ಇದೆಯಾ?
ಕಲರ್ ಡಿಸೈನ್ ಎಲ್ಲ ಸಿಗುತ್ತೆ.
ಬಟ್ಟೆಗಳು ಕಲರು ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಹ್ಞೂ ಇದು ಇದು ಕೋಟ್ ಸೆಟ್ ಸಿಲ್ಕು
ಇದೆ ಇದು ಇದೇನು ಬಟ್ಟೆ? ಇದು ಕಾರ್ಡ್ ಸೆಟ್ ಸಿಲ್ಕ್ಸ್. ಇದೇನು ರೇಟ್ ಸ್ಟಾರ್ಟಿಂಗ್? ಇದು ರೇಟ್ ಎಷ್ಟು?
ತೌಸಂಡ್ ಹಂಡ್ರೆಡ್ ಆಗುತ್ತೆ.
ಇದು ಸಾವಿರದ ನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಹೂದಲ್ಲಿ ಎಂಬ್ರಾಯ್ಡಿ ಹಾಗೆ ವರ್ಕು ಕೂಡ ಇದೆ. ತುಂಬ ಕಲೆಕ್ಷನ್ಸ್ ಅದು ತುಂಬ ಚೆನ್ನಾಗಿದೆ. ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದು. ನನಗೆ ಯಾವ್ದು ತೋರ್ಸೋದು ಯಾವ್ದು ಬಿಡೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಒಬ್ಬೊಬ್ರು ಟೇಸ್ಟ್ ಒಂದೊಂದ್ ಥರ ಇರುತ್ತಲ್ಲ, ಅದಕ್ಕೋಸ್ಕರ ನೋಡಿ. ಇದ್ರ ಇದರಲ್ಲಿ ಎಂಬ್ರಾಯ್ಡಿ ವರ್ಕ್ ಅಂತೂ ತುಂಬ ಚೆನ್ನಾಗಿದೆ. ಇದು ಹ್ಯಾಂಡ್ ವರ್ಕು ನೀವು ನೋಡ್ತಾ ಇರ್ಬೋದು. ಪಾಕೆಟ್ ಕೂಡ ಇದೆ ಮೇಲ್ಭಾಗದಲ್ಲಿ. ಹಾಗೆ ಇದು ಕಾಲರ್ ಲೆಸ್ ಕಾಲರ್ ಲೆಸ್ಸು, ಹಾಗೆ ಬ್ಯಾಕ್ ಸೈಡ್ ಕೂಡ ವರ್ಕ್ ಇದೆ ನೋಡಿ, ಬ್ಯಾಕ್ ಸೈಡ್ ಕೂಡ ಇದೆ. ಹಾಗೆ ಈ ಪ್ಯಾಂಟ್ ಬಂದು ಪಟಾಲ ಪ್ಯಾಂಟ್ ನೋಡಿ, ಪ್ಯಾಂಟು ಪ್ಯಾಂಟಲ್ಲಿ ಪಟಾಣಿ ಪಟಾಣಿ ಪ್ಯಾಂಟು.
ಪಠಾಣಿ ಪ್ಯಾಂಟ್, ಪಠಾಣಿ ಪಠಾಣಿ
ನಮಗಂತೂ ಈಗ ಒಂದೊಂದು ಹೆಸರುಗಳೇ ಗೊತ್ತಾಗಲ್ಲ. ಎಂಬ್ರಾಯ್ಡಿ ನೋಡಿ, ಲೆಗ್ಗಲ್ಲಿ ಕಾಲ್ ಬ ಕಾಲಿಗೆ ಕೆಳಗಲೆ ಎಂಬ್ರಾಯ್ಡು ಕೂಡ ಇದೆ. ತುಂಬ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಈ ಬಟ್ಟೆ ಅಂದರೆ ಈ ಬಟ್ಟೆಗಳ ಬಗ್ಗೆ ಪೂರ್ತಿ ಡೀಟೇಲ್, ಯಾಕಂತಂದರೆ ಒಂದಲ್ಲ ಎರಡಲ್ಲ ಸಾವಿರಾರು ಬಟ್ಟೆಗಳಿರ್ತವೆ. ಅದರಲ್ಲಿ ನಾನು ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೇಳಿದೆ. ನನಗೆ ಕೈ ಈ ಬಟ್ಟೆ ನೋಡಿದ್ರೆ ನಾನು ಬಿಚ್ಚಿ ಈ ಥರ ತೋರಿಸಿದ್ರೆ ಅವರಿಗೆ ಕಷ್ಟ ಆಗುತ್ತೇನೋ ಅನ್ನೋ ಥರ.
ಟೂ ಪೀಸ್
ನೋಡಿ, ಇದು ತ್ರೀ ಪೀಸಾ?
ಇದು ತ್ರೀ ಪೀಸು. ಹ್ಞೂ.
ಟೂ ಪೀಸ್ ಸೆಟ್ಟಲ್ಲಿ ತುಂಬ ವೆರೈಟೀಸ್ ಇದೆ. Three piece set, three piece set ಎಲ್ಲ ಸ್ಟಾರ್ಟಿಂಗ್ ಏನು ಸರ್?
ಇದು ಏಯ್ಟ್ ಫಿಫ್ಟಿ.
ಅದು ಏಯ್ಟ್ ಫಿಫ್ಟಿನೇ. ತ್ರೀ ಪೀಸ್ ಸೆಟ್ಟಲ್ಲಿ ಏಯ್ಟ್ ಫಿಫ್ಟಿಗೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಬಟ್ಟೆಗಳು. ನೀವು ನೋಡ್ತಾ ಇರ್ಬೋದು, ಪಾಕೆಟ್ ಎರಡು ಸೈಡು ಕೂಡ ಇದೆ ಇದರಲ್ಲಿ.
ಟೂ ಪೀಸ್ ಕೂಡ.
ಇದು ಕೂಡ ಎಂಬ್ರಾಯ್ಡಿ ವರ್ಕೆ. ನಿಮಗೆ ಕಾಲರಲ್ಲಿ ಕಾಲರು ವಿ ನೆಕ್ಕಲ್ಲಿದೆ, ಹಾಗೆ ಇದು ಎಂಬ್ರಾಯ್ಡಿ ವರ್ಕ್ ಇದೆ. ವೇಲ್ ಯಾವ ಥರ ಇದೆ ಸರ್ ಇದಕ್ಕೆ?
ಇದಕ್ಕೆ ವೇಲ್ ಬರಲ್ಲ, ಟೂ ಪೀಸ್ಗೆ ವೇಲ್ ಬರಲ್ಲ, ತ್ರೀ ಪೀಸ್ಗೆ ವೇಲ್ ಬರುತ್ತೆ.
ಇದು ಟೂ ಪೀಸ್ ಸೆಟ್ಟು, ಇದು ತ್ರೀ ಪೀಸ್ ಸೆಟ್ಟು. ನೋಡಿ, ಇದೆಲ್ಲ ತ್ರೀ ಪೀಸ್ ಸೆಟ್ ಇದೆ.
ಇದೆಲ್ಲ ತ್ರೀ ಪೀಸ್ ಸೆಟ್.
ತ್ರೀ ಪೀಸಲ್ಲೂ ಕಾಟನ್ನು, ಫ್ಯಾಬ್ರಿಕ್ಕು, ಸಿಂಥೆಟಿಕ್ಕು ಎಲ್ಲ ಥರನೇ ಇದೆ ಅಲ್ವಾ?
ಹ್ಞೂ, ಎಲ್ಲ ಎಲ್ಲ ಇದೆ.
ಎಲ್ಲ ಇದೆ ನೋಡಿ. ಇದು ತ್ರೀ ಪೀಸ್ ಸೆಟ್ಟು
ಸಿಂಗಲ್ ಕಲಂಕಾರಿ ಕಾ ದಿಖಾ ದೇನಾ.
ನೋಡಿ.
इससे कौन
ಇದು ಸ್ವಲ್ಪ ಯಾವ ಥರ ಇದೆ, ಕಾಟನ್ನು, ಫುಲ್ ಕಾಟನ್ ಇದೆ, ಪ್ಯೂರ್ ಕಾಟನ್ನು.
ಫುಲ್ ಕಾಟನ್.
ಇದು ಪ್ಯಾಂಟು ಯಾವ ಥರ ಸರ್ ಇದು?
ಇದು cigarette pant.
Cigarette pant. Veil ಮಾತ್ರ ತುಂಬ ಚೆನ್ನಾಗಿದೆ. ವೇಲ್ ಕೂಡ ಶಾರ್ಟ್ ಆ ಥರ ಅನ್ನೋಗಿಲ್ಲ, ತುಂಬ ತುಂಬ ಲೆಂತಿಯಾಗೇ ಇದೆ ವೇಲು. ನೋಡ್ತಾ ಇರ್ಬೋದು ನೀವು. ನೋಡಿದ್ರ, ಇದು ಕೂಡ ಏಯ್ಟ್ ಫಿಫ್ಟಿಗೆಲ್ಲ ಸ್ಟಾರ್ಟಿಂಗ್ ರೇಟು. ಮೂ ಎಂಟುನೂರ ಐವತ್ತು ರೂಪಾಯಿಯಿಂದ ಮೂರು ಸಾವಿರದವರೆಗೂ ಇಲ್ಲಿ ಬಟ್ಟೆಗಳು, ಅಂದರೆ ಸೆಟ್ಗಳಲ್ಲಿ ಕುರ್ತಿ ಆಗ್ಬೋದು, ಅಥವಾ ಟೂ ಪೀಸ್ ಸೆಟ್ ಆಗ್ಬೋದು, ಅಥವಾ ತ್ರೀ ಪೀಸ್ ಸೆಟ್ ಆಗ್ಬೋದು. ಎಲ್ಲದರಲ್ಲೂ ಕೂಡ ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಅಮೌಂಟಲ್ಲಿ ಬಟ್ಟೆಗಳು ಸಿಗುತ್ತೆ. ಆ ಬೆಲೆಗೆ ತಕ್ಕಂಥ ಕ್ವಾಲಿಟಿ ಸಿಗುತ್ತೆ. ಅನ್ ಇದು ನೋಡಿ, ಇದು ಸ್ಲೀವ್ಲೆಸ್ಸು, ಸಿಂಗಲ್
ಇದು ಒರಿಜಿನಲ್ ಕಲಂಕಾರಿ, ಕಲಂ ಒರಿಜಿನಲ್ ಕಲಂಕಾರಿ.
ಒರಿಜಿನಲ್.
ಹ್ಞೂ
ಹಾಂ ನೋಡಿ, ಇದು ಒರಿಜಿನಲ್ ಕಲಂಕಾರಿ. ಇದು ಸಿಂಗಲ್ ಪೀಸು ಸರ್.
ಹಾಂ, ಸಿಂಗಲ್ ಪೀಸ್. ಅದರಲ್ಲಿ ಡಿಸೈನ್ಸ್ ಬೇಕಾದಷ್ಟು ಇದೆ.
ಇದು ಸಿಂಗಲ್ ಪೀಸ್ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಪ್ಯಾಂಟು ಆ ಥರ ಬರಲ್ಲ, ಸಿಂಗಲ್ ಪೀಸ್ ಇರೋದು. ಇದು ಕಾಟನ್ ಇದೆ, ಪ್ಯೂರ್ ಕಾಟನ್ ಇದೆ, ಕಲಂಕಾರಿ ಡಿಸೈನ್ ಆಗಿದೆ, ತುಂಬ ಚೆನ್ನಾಗಿದೆ.
ಹೌದು, इसमें ಕಲಂಕಾರಿ था.
ಬೇರೆ ಅಂದರೆ ಕ್ವಾಲಿಟಿ ಕೂಡ ತುಂಬ ಅದ್ಭುತವಾಗಿದೆ.
ಹ್ಞೂ
ಇವರು ಬೋಟಿಕ್ಗಳಿಗೆ ಬೋಟಿಕ್ಗಳಿಂದ ಸಪ್ಲೈ ಮಾಡ್ತೀರಾ, ಎಲ್ಲ ಬೋಟಿಕ್ಗಳಿಗೂ ಸಪ್ಲೈ ಮಾಡ್ತಾರೆ.
ಬುಟಿಕ್ಸ್ಗೆ ಸಪ್ಲೈ ಇದೆ.
ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ, ರೀಟೇಲ್ ರೇಟಲ್ಲೂ ಕೊಡ್ತಾರೆ. ಎರಡಕ್ಕೂ ಕೂಡ ಬೇರೆ ಬೇರೆ ನಂಬರ್ ಇದೆ, ಅದು ಸ್ಕ್ರೀನ್ ಮೇಲೆ ನಾನು ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಧಾರಾಳವಾಗಿ ಅವರು. ನೋಡಿ, ಇದು ಕೂಡ ಸಿಂಗಲ್ ಪೀಸೇನೆ ಇದು.
Single piece.
ನೋಡಿ, ಇದು ಕೂಡ ಸಿಂಗಲ್ ಪೀಸ್ ಡ್ರೆಸ್ಸೇನೆ ಇದು. ಪ್ಯೂರ್ ಕಾಟನ್ ಇದೆ, ಕಲಂಕಾರಿ ಡಿಸೈನಲ್ಲಿದೆ. ಫೋಟೋ ತೆಗೀರ.
ಇಲ್ಲಿ ಇಂಡಿಗೋ ಪ್ರಿಂಟ್ ಇದೆ, ಬಗ್ರು ಪ್ರಿಂಟ್ ಇದೆ.
ಹಾಂ, ಒಂದು ನಿಮಿಷ
ಸಿಕ್ಕರೆ ಒರಿಜಿನಲ್ ಬುಟ್ ಇಂಡಿಗೋ ಇಂಡಿಗೋ ಪ್ರಿಂಟು.
ಸರ್. ಇದೇನು ಪ್ಯಾಟ್ರನ್ ಫಸ್ಟ್ ಹೇಳಿ? ಇಂಡಿಗೋ ಪ್ರಿಂಟಾ?
ಹಾಂ, A line cutting, A line cutting one piece, single piece.
ಹಾಂ, ಇದು ಸಿಂಗಲ್ ಪೀಸು. ಹಾಂ ಸರಿ. ಇದು ರೇಟ್ ಏನಿ ಸರ್?
ಇದು ನೈನ್ ಹಂಡ್ರೆಡ್ ಥೌಸಂಡ್ ಮೇಲೆ ಎಲ್ಲ ರೇಂಜ್ ಬರುತ್ತೆ.
ಹಾಂ, ಇದು ಸ್ಟಾರ್ಟಿಂಗ್ ರೇಟು ನೈನ್ ಹಂಡ್ರೆಡು.
ಹಾಂ, thousand three hundred, thousand four hundred.
ಇನ್ನು ಎಲ್ಲಿವರೆಗೂ ಇದೆ? Up to thousand three ಹಂಡ್ರೆಡ್ವರೆಗೂ ಇದೆ.
ಹ್ಞೂ
ಇದರಲ್ಲಿ ಕಲರ್ಸು ಡಿಸೈನ್ಸು ಇದೆ. ರಿಬ್ಬನ್ ಕೂಡ ಅವರು ಮ್ಯಾಚಿಂಗ್ ಕೊಟ್ಟಿದ್ದಾರೆ ನೋಡಿ. ಈ ಡ್ರೆಸ್ಗಳಿಗೆ ರಿಬ್ಬನ್ ಇದೆ, ಎಲ್ಲ ಡ್ರೆಸ್ಗಳಿಗೂ ಇದೆ ಈ ರಿಬ್ಬನ್, ಮ್ಯಾಚಿಂಗ್ ಹಾಕ್ಲಿ ಅಂತ ಹೇಳಿ. ಇದು ಸಿಂಗಲ್ ಪೀಸಲ್ಲಿ ಇಷ್ಟ ಇದೆ.
ಹ್ಞೂ ಇದೆಲ್ಲ ಸಿಂಗಲ್.
ಪೀಸ್.
ಓಕೆ ಸರ್, ಇಷ್ಟ ಆಯ್ತು ಸರ್. ಇಲ್ಲಿ ಬರೀ kurthis ಇರೋದು.
ಹ್ಞೂ, kurthis ಮತ್ತು ಪ್ಯಾಂಟ್ ಪ್ಯಾಂಟ್ ತೋರಿಸಿದ್ರೆ
ಹ್ಞೂ, ಪ್ಯಾಂಟ್ ಸಿಂಗಲ್ ಪ್ಯಾಂಟ್ಗಳು ಅಂದರೆ kurthis ನಾವು ನೋಡ್ತಾ ಇರ್ತೀವಲ್ಲ, ಬರೀ ಪ್ಯಾಂಟ್ಗಳು ಕಾಟನ್ನು. ಇದೇನು ಪ್ಯಾಂಟು ಸರ್?
ಇದು ಸಿಗರೇಟ್ ಪ್ಯಾಂಟು.
ಸಿಗರೇಟ್ ಪ್ಯಾಂಟಲ್ಲಿ ಕಲರ್ಸ್ ಇದೆ. ಕಲರ್ಸ್ ಏಳೆಂಟು ಕಲರ್ ಇದೆಯಾ? ಯಾವ ಕಲರ್ ಬೇಕಿದ್ರು Fifteen colours.
ಅದು ಫಿಫ್ಟೀನ್ ಕಲರ್ ಸಿಗುತ್ತೆ.
Amount sir ಹಂಗೆ ಕವರ್ ಮಕ್ಕ ಇದ್ರೆ ಕೊಡಿ, ತೋರಿಸ್ತೀನಿ colours.
ಇದು five hundred rupees five hundred rupees ಬರುತ್ತೆ.
ಹಾಂ, ಸ್ಟಾ ಇದು ಪ್ಯಾಂಟ್ ಬಂದು ಫೈವ್ ಹಂಡ್ರೆಡ್ ರುಪೀಸಲ್ಲಿದೆ. ಇದರಲ್ಲಿ ಕಲರ್ಸ್ ಕೂಡ ಇದೆ, ಕಲರ್ಸ್ ತೋರಿಸ್ತೀನಿ ಒಂದು ನಿಮಿಷ. ಸಿಗರೇಟ್ ಪ್ಯಾಂಟ್ಸ್ ಅಂತ ಹೇಳಿದ್ವಲ್ಲ, ಅದರಲ್ಲಿ ಕಲರ್ಸು ತುಂಬಾ ಇದೆ ನೋಡಿ. ಪ್ಯಾಂಟ್ಗಳು ವೆರೈ ಕಲರ್ಸ್ ಆಫಲ್ಲಿ ಎಲ್ಲ ಕಲರ್ಸ್ಗಳು ಕೂಡ ನಾವು ಮ್ಯಾಚಿಂಗ್ ಮಾಡ್ಬೋದು. ಇಷ್ಟು ಪ್ಯಾಂಟು ಸೆಟ್ ಪ್ಯಾಂಟ್ಗಳು ಸಿಗುತ್ತೆ. ಇದು ಬಂದು ಸಿಂಗಲ್ ಪೀಸೇ ಅಲ್ವಾ ಸರ್?
ಸಿಂಗಲ್ ಪೀಸ್, ಹಾಂ.
ಸಿಂಗಲ್ ಪೀಸ್ ಫೋಟೋ ತೆಗಿದೆ ಸರ್.
ಏಯ್ಟೀನ್ ಕಲಿ, ಹದಿನೆಂಟು ಕಲಿ ಪ್ಯಾಟರ್ನ್, ಹದಿನೆಂಟು ಕಲಿ ಪ್ಯಾಟರ್ನ್,
ಹದಿನೆಂಟು ಕಲಿ, ಎಸ್. ಇದು ನೋಡಿ, ಇದು ಹದಿನೆಂಟು ಕಲಿ, ಏಯ್ಟೀನ್ ಕಲಿ.
ಹದಿನೆಂಟು ಕಲಿ ಪ್ಯಾಟರ್ನ್,
ಹೆಸರುಗಳೇ ಒಂಥರ ಡಿಫ್ ಡಿಫ್ರೆಂಟ್ ಆಗಿದೆ. ಸಿಂಗಲ್ ಪೀಸಲ್ಲಿ ಹದಿನೆಂಟು ಕಲಿ ಪ್ಯಾಟ್ರನ್ನು ತುಂಬ ಚೆನ್ನಾಗಿದೆ. ನನ್ನ ಲೈನಿಂಗ್ ಹಾಕಿದ್ದಾರೆ ಎನ್ನುವಷ್ಟು ಚೆನ್ನಾಗೈತೆ.
ಹಾಫ್ ಲೈನಿಂಗ್ ಬರುತ್ತೆ,
ಆಫ್ ಲೈನಿಂಗು ಇಲ್ಲಿ ಲೈ ಆಫ್, ಇನ್ನೊಂದು ಸ್ವಲ್ಪ ಲೈನಿಂಗ್ ಇಲ್ಲ ಅಷ್ಟೇ.
ಅಪ್ ಟು ಇಲ್ಲಿವರೆಗೆ ಲೈನಿಂಗ್ ಬರುತ್ತೆ.
ಇಲ್ಲಿ ಲೈನಿಂಗ್ ಇದೆ ನೋಡಿ, ಲೈನಿಂಗ್ ಎಲ್ಲ ಹಾಕಿದ್ದಾರೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ರೇಟು ಕೂಡ ಪರವಾಗಿಲ್ಲ, ನೀವು ತಗೊಬೋದು. ಯಾಕಂತಂದರೆ ಈ ಕ್ವಾಲಿಟಿ ಬೇಕು ಅಂತ ಅಂದರೆ ರೇಟ್ ಸ್ವಲ್ಪ ನೋಡೇ ತೊಗೊಬೇಕಾಗುತ್ತೆ. ತೀರಾ ಲೋಕಲ್ ತಗೊಂಡ್ರೆ ನಾವು ಕ್ವಾಲಿಟಿ ಕೇಳೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ನೋಡಿ ಈ ಪ್ಯಾಟ್ರನ್ನಲ್ಲಿ ಅಂತೂ ತುಂಬ ಇಷ್ಟ ಆಗ್ತಾದೆ ಸರ್. ಸ್ಲೀವ್ ಬರೋದೇ ಇಲ್ವಾ ಇದಕ್ಕೆ?
ಸ್ಲೀವ್ ಬರುತ್ತೆ, ಆಪ್ಷನ್ ಇದೆ, ಸ್ಲೀವ್ ಇದೆ ಒಳಗಡೆ.
ನಾವು ಬೇಕಿದ್ರೆ ಅಟ್ಯಾಚ್ ಮಾಡ್ಕೊ ಹಾಂ ನಾವು ಬೇಕಿದ್ರೆ ಅಟ್ಯಾಚ್ ಮಾಡಿಸ್ಕೊಬೋದು. ಸ್ಲೀವ್ ಕೂಡ ಇದೆ. ಏನು ರೇಟು ಸರ್ ಇದು?
ಇದು ತೌಸಂಡ್ ಫೋರ್ ಹಂಡ್ರೆಡ್.
ನೋಡಿ ತುಂಬ ಚೆನ್ನಾಗಿದೆ ಡಿಸೈನ್ಗಳಂತೂ. ಸಿಂಗಲ್ ಪೀಸಲ್ಲಂತೂ ತುಂಬ ಬೇಗ ಬೇಗ ಕಲೆಕ್ಷನ್ಸ್ಗಳಂತೂ ಇಷ್ಟ ಆಗುತ್ತೆ. ಕಲರ್ ಕೂಡ, ಪ್ಯಾಟ್ರನ್ನು ಕೂಡ, ಬಟ್ಟೆನೂ ಕೂಡ ಅಷ್ಟೇ.
ಈಗ ಪಟ್ಟಾವಾಲ ಡಿಸೈನ್ ಇದೆ.
ನೀವು ಶಾಪಿಗೆ ಬರಬೇಕು, ಹೆಚ್ಚಿಗೆ ಕಲೆಕ್ಷನ್ಸ್ ಹೆಚ್ಚಿಗೆ ಕಲೆಕ್ಷನ್ಸ್ಗಳು ಬೇಕು ಅಂತ ಅಂದರೆ ಶಾಪ್ಗೆ ವಿಸಿಟ್ ಮಾಡಬೇಕು. ಯಾಕಂತಂದರೆ ಎಲ್ಲ ಬಟ್ಟೆಗಳನ್ನು ಕೂಡ ನಾವು ವಿಡಿಯೋದಲ್ಲಿ ಐದು ನಿಮಿಷ ಹತ್ತು ನಿಮಿಷದಲ್ಲೆಲ್ಲ ತೋರ್ಸೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ನಾವು ತೋರ್ಸೋದೇನು ಅಂದರೆ ಈ ಶಾಪಲ್ಲಿ ತುಂಬ ಚೆನ್ನಾಗಿರೋ ಬಟ್ಟೆಗಳು ನಮ್ಗೆ ಇಷ್ಟವಾಗಿರೋ ರೇಟಲ್ಲಿ ಸಿಗುತ್ತೆ ಅಂತ ಮಾತ್ರ. ನೋಡಿ ಇದು ಬಂದು ನೆಕ್ಕು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದ್ರ ನೆಕ್ಕು ನೋಡಿ, ಪ್ಯಾಟ್ ಹಾಂ ಇದು ಬಜಾರಲ್ಲಿ ಸಿಕ್ಕಲ್ಲ.
ಇದು ಪ್ಯಾಟರ್ನೇ ಡಿಫ್ರೆಂಟ್ ಇದೆ, ಬಜಾರಲ್ಲಿ ಸಿಕ್ಕಲ್ಲ ನಿಮಗೆ ಅದು.
ಬೋಟಿಕ್ ಅವರು ಅವ್ರಿಗೆ ಯಾವ ಇಂಟ್ರೆಸ್ಟಲ್ಲಿ ಹೇಳಿರ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಅದಕ್ಕೋಸ್ಕರ ಇದನ್ನೆಲ್ಲ ರೆಡಿ ಮಾಡಿಸಿ ಬೋಟಿಕ್ ಸಪ್ಲೈ ಮಾಡ್ತಾ ಇದ್ದಾರೆ. ನೋಡಿ ಇದು ಪ್ಯಾಟ್ರನ್ನೇ ಸ್ವ ತುಂಬ ಚೇಂಜ್ ಇದೆ. ಇಲ್ಲಿ ನರಿಗೆ ಎಲ್ಲ ಬಂದಿದೆ ಫ್ರಂಟಲ್ಲಿ ಆ ಥರ.
ಇದು gown, pure mul cotton gown
ಇದು ಇದು ಒಂದು ಸಿಂಗಲ್ ಪೀಸಲ್ಲ
with dupatta,
with dupatta. ಓ ಇದು ಲಾಂಗು, ಫುಲ್ ಲಾಂಗ್ ಗೌನ್ ಥರ ಸಿಂಗಲ್ ಪೀಸು, ಅದಕ್ಕೆ ದುಪ್ಪಟ ವಿತ್ ದುಪ್ಪಟ ಕೊಡ್ತಾ ಇದ್ದಾರೆ. ಇದು ಗೌನ್ ತರನೇ ಇದೆ, single piece, pure mul cotton ಇದೆ ಅಂತ ಹೇಳ್ತಾ ಇದ್ದಾರೆ.
pure mul cotton.
ಏನು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ, ಹಾಗೆ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಅಂತ ಅನ್ಸುತ್ತೆ.
ಸಿಂಗಲ್ ಪೀಸೇ
Single piece.
With dupatta dupatta ನೋಡಿ, ಇದು ಕೂಡ ಸಿಂಗಲ್ ಪೀಸ್ ವಿತ್ ದುಪಟ್ಟ. ಇದು ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಇದೆ, ಬೆಲ್ಟ್ ಕೂಡ ಇದೆ, ಹಾಗೆ ನರ್ಗೆ ಕೂಡ ಫ್ರಿಲ್ಸ್ ಕೂಡ ಇದೆ ಇದರಲ್ಲಿ. ನೋಡ್ತಾ ಇರ್ಬೋದು ನೀವು. ಎಲ್ಲ ಫಂಕ್ಷನ್ಗಳು, ಫಂಕ್ಷನ್ ವೇರ್ಗಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಈ ತರ ಬೇಸಿಗೆ ಸೆಕೆ ಯಾವ ಕಾಲಕ್ಕೂ ಕೂಡ ಗ್ರ್ಯಾಂಡು ಕೂಡ ಮತ್ತೆ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಅಂತ ಅನ್ಸುತ್ತೆ. ನೋಡಿ, ಯಾವ್ದನ್ನ ತೋರಿಸಿ ಯಾವ್ದನ್ನ ಬಿಡೋದು ಅನ್ನೋ ಅಷ್ಟು ಕಲೆಕ್ಷನ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ. shop ನೇಮು ಎಲ್ಲದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಫೋನ್ ನಂಬರ್ ಹಾಕಿರ್ತೀನಿ. ತುಂಬಾ ಸುಲಭವಾಗಿ ಬರ್ಬೋದು. ಚಿಕ್ಕಪೇಟೆಗೆ ಬಂದು ಸುದರ್ಶನ್ ಸಿಲ್ಕಲ್ಲಿ A M line Rajata complex ಅಂತ ಬಂದ್ರೆ, Balaji temple straight ರೋಡೇ ಬಂದ್ರೆ ಇಲ್ಲಿ ಸಿಗುತ್ತೆ. S Madan Lal Sons shop ಅಂತ.
And sons.
ನಾನಲ್ಲಿ ಸಾಕಷ್ಟು ಬಟ್ಟೆಗಳನ್ನೆಲ್ಲ ತೋರಿಸಿದ್ನಲ್ಲ, ಸಿಂಗಲ್ ಪೀಸ್ ಹಾಗೆ ಡ two piece set, three piece set ಆ ರೀತಿ. ಅದಷ್ಟೇ ಅಲ್ಲದೆ ಇಲ್ಲಿ ಕಲರ್ಸು, ಡಿಸೈನ್ಸು, ವೆರೈಟೀಸು ತುಂಬ ಇದೆ. ನೀವು ನೋಡ್ತಾ ಇರ್ಬೋದು, ತುಂಬ ಕಲೆಕ್ಷನ್ಸ್ಗಳನ್ನ ಈ ಶಾಪಲ್ಲಿ ಇಟ್ಕೊಂಡಿದ್ದಾರೆ. ನೀವು ಏನಾದರೂ shopping ಬಂದ್ರೇ ನಿಮಗೆ, ಯಾಕಂತಂದರೆ ಪೂರ್ತಿ ಕಲೆಕ್ಷನ್ಸ್ನ ನೋಡೋಕ್ಕಾಗೋದು. ಸುಮ್ಮನೆ ವಾಟ್ಸಪ್ಪಲ್ಲಿ ಕೂಡ ಬುಕ್ ಮಾಡ್ಕೊಬೋದು. ಯಾಕಂದರೆ ಅವರು ಶೋ ಮಾಡ್ತಿರೋದು, ನಾನು ಶೋ ಮಾಡಬೇಕಾದ್ರೆ ಯಾವುದಾದ್ರೂ ಇಷ್ಟ ಆದರೆ ನೀವು ವಾಟ್ಸಪ್ಪಲ್ಲಿ ಕೂಡ ಬುಕ್ ಮಾಡಿಕೊಂಡ್ರೆ ಅವರು ಕೊರಿಯರ್ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದಿಷ್ಟೇ ಅಲ್ಲ, ಈ ಶಾಪು ಮಕ್ಕಳು ಬಟ್ಟೆನೂ ಕೂಡ ಇದೆ. ಬರೀ ಹೆಣ್ಮಕ್ಳು ಅಷ್ಟೇ ಅಲ್ಲ, ಮಕ್ಳಿಗೂ ಕೂಡ. ಒಂದೇ ಅಂಗಡಿಗೆ ಬಂದರೆ ಮಕ್ಕಳು ಮತ್ತು ಅಮ್ಮಂದಿರು ಇಬ್ಬರು ಕೂಡ shopping ಮಾಡ್ಬೋದು. ಕೆಳಗಡೆ ಫ್ಲೋ ಫ್ಲೋರಲ್ಲಿ ಮಕ್ಕಳು ಬಟ್ಟೆ ಇದೆ. ಬನ್ನಿ, ಇವಾಗ ಕೆಳಗಡೆ ಫ್ಲೋರ್ಗೆ ಹೋಗಿ ಮಕ್ಕಳ ಬಟ್ಟೆನೂ ಕೂಡ ಯಾವ ರೀತಿ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸರ್, ಇಲ್ಲೆಲ್ಲ ಬರೀ ಮಕ್ಕಳ ಬಟ್ಟೆನಾ?
ಜೀರೋ ಇಂದ ತರ್ಟೀನ್ ಇಯರ್ಸ್ ತನಕ ಇದೆ.
ಝೀರೋ ಇಂದ ತರ್ಟೀನ್ ಇಯರ್ಸ್ ತನಕನೂ ಇದೆ. ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರಿಗೂ ಇದೆ.
ಇಬ್ಬರದು.
ಹಬ್ಬಕ್ಕೆ ಏನು ಹೊಸ ಪ್ಯಾಟ್ರನ್ಗಳಿದೆ ಎಲ್ಲ ತೋರಿಸಿ.
ಪೆಹ್ಲೆ ಫಸ್ಟ್ ಶಾರ್ಟ್ ಫ್ರಾಕ್ ಇದೆ.
ಹ್ಞೂ, ಇದು ಚಿಕ್ಕ ಮಕ್ಕಳಿಗೆ.
ಹ್ಞೂ
ಇದನ್ನೇ ಝೀರೋ ಸೈಜ್ ಅನ್ನೋದ ನೀವು?
Six month, up to six month ಅದು.
ಇದು ಸಿಕ್ಸ್ ಮಂತ್ ಹೆಣ್ಮಕ್ಳಿಗೆ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಫ್ರಾಕು. ರೇಟ್ ಏನು ಸರ್ ಇದ್ರದ್ದು?
ಇದು ಸೆವೆನ್ ಹಂಡ್ರೆಡ್.
ಏನು ಬಟ್ಟೆ ಇದಿದೆ ನೋಡಿ, ಫೋರ್ ಫೋರ್ ಇದೆ ನೋಡಿ, ತುಂಬ ಕ್ಯೂಟ್ ಆಗಿದೆ ಹೆಣ್ಮಕ್ಳು ಕಲೆಕ್ಷನ್ಸ್ಗಳು ಕೂಡ. ವಾವ್, ಇದನ್ನ ನೋಡಿ ಹೆಣ್ಮಕ್ಳುಗಳಿಗೆ ಎಷ್ಟು ಚೆನ್ನಾಗಿ. ವಾ, ಹೆಣ್ಮಕ್ಳಿಗೆಲ್ಲ ನಿಜವಾಗ್ಲೂ ನೀವು ನೋಡಿದ್ರೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ಪುಟ್ಟ ಪುಟಾಣಿಗಿದೆ. ಇದೆಲ್ಲ ಝೀರೋ ಸೈಜ್ ಆಯ್ತು. ಸ್ವಲ್ಪ ದೊಡ್ಡವ್ರದ್ದು, ಹಾಂ ಸ್ವಲ್ಪ ದೊಡ್ಡವ್ರಿಗೆ ಯಾವ ಕಲೆಕ್ಷನ್ಸ್ ಇದೆ ತೋರಿಸಿ ಸರ್.
ಹ್ಞೂ ಜೀರೋ ಇಂದ ಜೀರೋ ಇಂದ ಅಪ್ ಟು ಟ್ವೆಂಟಿ ಸಿಕ್ಸ್. ಜೀರೋ ಇಂದ ಟ್ವೆಂಟಿ ಸಿಕ್ಸ್ ಸೈಜ್ ಸಿಕ್ಕತ್ತೆ ಅಂತ ಹೇಳಿ.
ಇದೇ ಸಿಕ್ ಇದೇ ಕಲರು, ಇದೇ ಡಿಸೈನು ಎಲ್ಲ ಸಿಗುತ್ತಾ?
ಸಿಕ್ಕತ್ತೆ.
ಪ್ಯಾಟ್ರನ್ ಸೇಮ್ ಅಲ್ಲಿ.
ಜೀರೋ ಇಂದ ಟ್ವೆಂಟಿ ಸಿಕ್ಸ್ ಸೈಜ್.
ಈ ಪ್ಯಾಟ್ರನ್ ಅಲ್ಲಿ ಝೀರೋ ಇಂದ ಟ್ವೆಂಟಿ ಸಿಕ್ಸ್ ವರೆಗೂ ಕಲರ್ಸು, ಡಿಸೈನ್ಸು ಎಲ್ಲ ಸಿಗುತ್ತೆ ಅಂತ ತೋರಿಸ್ತಾ ಇದ್ದಾರೆ.
ಓಕೆ ಸರ್, ಇದು ಫ್ರಾಕ್ಸ್ ಆಯ್ತು.
ಇದು ಎಲ್ಲ frock.
ಬೇರೆ Varieties ಇದೆ? ಇದೇನು? ಓ, ಇದು ಜೀನ್ಸು ಮಿಡಿ ಬಟ್ಟೆಗಳು. ಈ ಪುಟ್ ಪುಟಾಣಿ ನೋಡಿದ್ರೇ ಒಂಥರ ಕ್ಯೂಟ್ ಕ್ಯೂಟ್ ಅನಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಏನು rate sir?
Seven hundred, eight hundred, nine hundred.
ಹಾಂ, ನೋಡಿ, ಇದು ಕೂಡ ಅಪ್ ಟು ಸೆವೆನ್ ಹಂಡ್ರೆಡಿಂದಲೇ ಸ್ಟಾರ್ಟ್ ಆಗುತ್ತೆ. ಯಪ್ಪ, ತುಂಬ ಚೆನ್ನಾಗಿದೆ ಈ ಸೈಜ್. ಎಲ್ಲ ವಯಸ್ಸಿನವ್ರಿಗೂ ಕೂಡ ಹೆಣ್ಮಕ್ಳು ಬಟ್ಟೆಗಳು ಕೂಡ.
ಇದು ಬರೀ ಸ್ಮಾಲ್ ಸೈಜ್.
ಇದು ಮಾತ್ರ ದೊಡ್ಡವ್ರಿಗಿರಲ್ಲ, ಮರಿ ಸ್ಮಾಲ್ ಸ್ಮೈ ಸೈಜ್ ಅಂದರೆ ಸಿಕ್ಸ್ ಮಂತ್ ಮಕ್ಕಳಿಗೂ ಕೂಡ ಈ ಥರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇನ್ನು ಗಂಡು ಮಕ್ಕಳಿಗೆ ಸರ್, ಇದು ಹೆಣ್ಮಕ್ಳಿಗೆ ಚುಡಿ ಆ ಥರ ಇದೆಯಾ ಬಟ್ಟೆ ಎಲ್ಲ?
ಎಲ್ಲ ವೆರೈಟಿ ಪ್ಲಾಜೋ ಎಲ್ಲ ವೆರೈಟಿ ಸಿಕ್ಕತ್ತೆ ಅಂತ ಹೇಳ್ಬೇಡಿ.
ಪ್ಲಾ ಹೌದಾ? ಯಾವ್ದ್ರಾಗಾದ್ರೂ ಒಂದು ಪ್ಲಾಜೋ ಬಟ್ಟೆ ಆ ಥರದ್ದು ಏನಾದರೂ ಒಂದು ತೋರಿಸಿ.
ಏಕ್ ಪ್ಲಾ ಏ ಪ್ಲಾಜೋ ಇದೆ.
ಚೂಡಿದಾರ್ ಸೆಟ್ಟಲ್ಲಿ ಎಲ್ಲ ಥರದ ಬಟ್ಟೆಗಳು ಸಿಗುತ್ತೆ. ಪ್ಲಾಜೋ ಆಗ್ಬೋದು ಅಥವಾ ಇದು ನನಗೆ ಹೆಸರುಗಳೇ ಮರ್ತೋಗುತ್ತೆ. ಮಿಡಿ ಡ್ರೆಸ್, ಲಂಗ ಬ್ಲೌಸು ಕೂಡ ಸಿಗುತ್ತಾ?
ಲಂಗ ಬ್ಲೌಸ್, ಪ್ಲಾಜೋ, ಶರಾರ ಎಲ್ಲ ಸಿಕ್ಕತ್ತೆ, ಎಲ್ಲ ಸಿಕ್ಕತ್ತೆ.
ಲಂಗ ಬ್ಲೌಸ್, ಶರಾರ ಸೆಟ್ಟು, ಚೂಡಿದಾರ್ ಸೆಟ್ಟು ಎಲ್ಲ ವೆರೈಟೀಸು ಕೂಡ ಮಕ್ಕಳಿಗೆ ಈ ಶಾಪಲ್ಲೂ ಅವೈಲಬಲ್ ಇದೆ ನೋಡಿ. ಹೆಣ್ಮಕ್ಳಿಗಂತೂ ತುಂಬ ಕಲೆಕ್ಷನ್ಸ್ಗಳು ಸಿಗುತ್ತೆ.
ಇದು ಶಾರ್ಟ್ ಮಿಡಿ,
ಹಾಂ, ಇದಕ್ಕೆ ಶಾರ್ಟ್ ಮಿಡಿ ನೋಡಿ. ಹೆಣ್ಮಕ್ಳುಗಳಿಗಂತೂ ತುಂಬ ಕಣ್ಣಿಗೆ ಬೇಕಾದ ಬಟ್ಟೆಗಳು.
ಇದು ಪ್ಲಾಜೋ ಸೆಟ್,
ಇದು ಪ್ಲಾಜಾ ಸೆಟ್ ಸರ್. ಹಾಂ, plaza sharara palazzo set ನೋಡಿ.
sharara palazzo, ಇದು ಟಾಪ್.
ಹಾಂ, ಟಾಪ್ ಇದು ಶರಾರ ಸೆಟ್ ಇದು.
ಹ್ಞೂ
ಮಿಡಿ ನೋಡ್ರಿ, ಇದನ್ನ ಇಟ್ಕೊಂತೀನಿ, ಒಂದು ಫೋಟೋ ತೆಗೀರಿ. ಹೆಂಗೆ ತೆಗಿತೀರಾ? ಇದು ಹೆಂಗೆ ತೆಗಿಯೋದು ಗೊತ್ತಾಗ್ತಿಲ್ಲ ರೀ. ಹಾಂ, ಹಿಂಗ
ಕೋಟ್ ಸೆಟ್.
ಇದು ಕಾರ್ಡ್ ಸೆಟ್ಟು ನೋಡಿ. ಇದು ಸೆಟ್, ಕಾರ್ಡ್ ಸೆಟ್ ಇದು. ಇದ್ರೊಳಗಡೆ ಅದು ಕೋಟ್ ಥರ.
ಹ್ಞೂ
ಸರಿ ಸರಿ ಸರಿ. ಗಂಡ್ ಇದು ನನಗೆ ಇನ್ಸ್ಟಾಗ್ರಾಮ್ಗೂ ಹಿಡಿದ್ಬಿಡ್ತೀನಿ.
ಸಾಕ ಬಿಚ್ಚು ಲಡ್ಕೆ ಕದೆ
ಇದು ಹೆಣ್ಮಕ್ಳಿಗೆ ಸಾಕಲ್ವ ಸರ್?
ಸಾಕು. ಇದು ಒಂದು ಫ್ರಾಕ್, ಟಿಶ್ಯೂ ಫ್ರಾಕ್
ಓ ನೋಡ್ರಿ, ಇದೊಂದು
ವಿತ್ ಕೋಟ್ ಬರುತ್ತೆ.
ವಿತ್ ವಿತ್ ಕೋಟು ಈ ಥರ ಈ ಫೋಟೋದಲ್ಲೇ ಇದೆ ನೋಡಿ. ಈ ಥರ ಇದು ಹೆಣ್ಮಕ್ಳಿಗೆ. ಇದು ಸೊಂಟಕ್ಕೆ ಬೆಲ್ಟ್ ಕೂಡ ತುಂಬ ನೋಡಿ, ಬೆಲ್ಟ್ ಯಾವ ಥರ ಇದೆ.
ಹೋದ
ಇದು ಬೆಲ್ಟು ನೋಡಿ, ಟಾಪ್ ಈ ಥರ. ಇದರಲ್ಲಿ ಕಲರ್ಸು, ಡಿಸೈನ್ಸು, ಪ್ಯಾಟ್ರನ್ ಎಲ್ಲದೂ ಕೂಡ ಸಿಗುತ್ತೆ.
ವೆರೈಟಿ ಬೇಕಾದ್ರೆ ಸಿಗುತ್ತೆ.
ವೆರೈಟಿ ಎಷ್ಟು ನೀವು ಕೇಳಿದ ವೆರೈಟೀಸ್ಗಳು ತುಂಬ ಕ್ವಾಲಿಟಿ ಕ್ವಾಲಿಟಿ ಅಂತೂ ಮಕ್ಕಳು ಬಟ್ಟೆನೂ ಕೂಡ ಚೆನ್ನಾಗಿದೆ. ನನಗಂತೂ ಕುರ್ತಿ ಸೆಟ್ಗಳೆಲ್ಲ ತುಂಬ ಇಷ್ಟ ಆಯಿತು. ಇದು ನೋಡಿ ಫ್ರಾಕ್ ನೋಡಿ, ಎಷ್ಟು ಫ್ರಾಕ್ಗಳು ಅಷ್ಟೇ.
ಹ್ಞೂ ಇದು ಪಟಿಯಾಲ ಪಟಿಯಾಲ set top top with Patiala set with dupatta.
Patiala, ಆ ಪಟಿಯಾಲ ಸೆಟ್ ಇದು. ಓ, ದುಪ್ಪಟ್ಟ ನೋಡಿ, ಪ್ಯಾಂಟು ಪಟಿಯಾಲ ವಿತ್ ಮೇಲ್ಗಡೆ ಟಾಪ್ ನೋಡಿ ಈ ಥರ ಇದೆ.
Top
ವೇಲು ನೋಡಿ, ಇದೆಲ್ಲ ಸ್ಟಿಚಿಂಗ್ ಮಾಡೋರ್ಗೆ ಗ್ರೇಟು. ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದು ಒಂದು ನಿಜವಾಗ್ಲೂ ನೀವು ನೋಡ್ತಾ ಇರ್ಬೋದು. ರೇಟ್ಗಳು ನನ್ಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಎಲ್ಲದ್ರದ್ದು ಬೆಲೆನೂ ಕೂಡ ಹೇಳ್ತಾ ಇಲ್ಲ.
ಲಂಗ ಬ್ಲೌಸ್
ಬೆಲೆ ಕೂಡ ನಿಮ್ಗೇನು ಹೆವಿ ಅಂತ ಅನ್ಸಲ್ಲ. ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿ ನೀವು. ಕ್ಲಾ ಇದೇನು ಸರ್?
ಲಂಗ ಬ್ಲೌಸ್ ಲಂಗ ಬ್ಲೌಸ್.
ಇದು ಲಂಗ ಬ್ಲೌಸು. ಹಾಂ, ಫ್ಯಾನ್ಸಿ ಲಂಗ ಬ್ಲೌಸ್. ಇದಕ್ಕೆ ವೇಲ್ ಕೂಡ ಇದೆ. ನೋಡ್ತಾ ಇದ್ರೆ ವಾ ನೋಡಿ ಇದನ್ನು, ಇದು ಕೂಡ ಲಂಗ ಬ್ಲೌಸೆ. ಇದಕ್ಕೆ ವೇಲ್ ಇದು, ಟಾಪ್ ಇದು ನೋಡಿ.
वो छोड़ दे, जेंट्स का बता दे।
ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೆ ನೋಡಿ ಲೆ ಇದಕ್ಕೆ ಮೂರು ಲೈನಿಂಗ್ಗಳು, ಕ್ಯಾನ್ವಾಸ್ ಕೂಡ ಇದೆ, ಲೈನಿಂಗ್ ಬಟ್ಟೆ ಇದೆ, ಹಾಗೆ ಟಾಪು ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಕೂಡ ಪ್ಲಾಜೋನಾ?
ಪ್ಲಾಜೋ
ಪ್ಲಾಜೋ. ಓಕೆ, ಇದ್ರದ್ದು ದುಪ್ಪಟ್ಟ ಇದು.
ದುಪಟ್ಟ.
ಇದು ನೋಡ್ತಾ ಹೋದ್ರೆ ಹೆಣ್ಮಕ್ಳುಗಳ ಬಟ್ಟೆಗಳು ಮುಗಿಯೋದೇ ಇಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈಗ ನಾವು ಗಂಡ್ಮಕ್ಳು ಬಟ್ಟೆಗೆ ಹೋಗೋಣ ಸಾಕು. ನೀವು ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದರೆ shop ವಿಸಿಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಅವ್ರ ನಂಬರ್ ಹಾಕಿರ್ತೀನಿ, ಲೊಕೇಶನ್ ಕೂಡ ಬೇಕಿದ್ರೆ ಸೆಂಡ್ ಮಾಡ್ತೀನಿ. ಕಮೆಂಟ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ ಬಂದರೆ ನನಗೆ ಕಮೆಂಟ್ ಮಾಡಿ, ನಾನು ಫುಲ್ ಡೀಟೇಲನ್ನು ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಗಂಡು ಮಕ್ಳು ಬಟ್ಟೆ ನೋಡೋಣ.
ಹೆಣ್ಮಕ್ಳಿಗೆ
ಇದು ಕೂಡ ಗಂಡು ಮಕ್ಕಳಿಗೆ ಸೈಜು ಝೀರೋ ಇಂದ second years thirteen ಇಯರ್ಸ್ವರೆಗೂ available ಇದೆ.
thirteen years thirteen years
Starting price sir six hundred ಇಂದ ಸೆಟ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ ನೋಡಿ.
six hundred
ಫುಲ್ಲು ಈ ಸೆಕೆಗಾಲಕ್ಕೆಲ್ಲ ಟೀ ಶರ್ಟು ಮತ್ತು ಚಡ್ಡಿಗಳೆಲ್ಲ ಸೆಟ್ಸ್ ಇದೆ ಗಂಡು ಮಕ್ಳುಗಳಿಗೂ ಕೂಡ. ಅದರಲ್ಲೂ ಕೂಡ ವೆರೈಟೀಸ್ ಇದೆ, ನಾನು ಕೆಲವೊಂದನ್ನು ತೋರಿಸ್ತೀನಿ. ಇದು ಬಂದು ಎತ್ನಿಕ್ ಅಂಡ್ ಫಂಕ್ಷನ್ ವೇರು, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮದುವೆ ಫಂಕ್ಷನ್ಗಳಿಗೆ ಕೋಟು ನೋಡಿ, ತುಂಬ ಕ್ಯೂಟ್ ಆಗಿದೆ ಕೋಟು, ಪಿಂಕ್ ಕಲರು.
ethnic wear.
ಅದರೊಳಗಡೆ ಟೀ ಶರ್ಟ್ ಕೂಡ ಇದೆ, ನೀವು ನೋಡ್ಬೋದು, ಟೀ ಶರ್ಟು ಕೂಡ ಇದೆ. ಬರೀ ಆ ಥರ ಏನಿಲ್ಲ. ಇದು ಬಂದು ಪಟಾನ Pathani ನೋಡಿ, ಗಂಡು ಮಕ್ಳಿಗೂ ಕೂಡ ಪಠಾಣಿ ಡಿಸೈನಲ್ಲಿ ಸೆಟ್ಗಳು ಬರುತ್ತೆ.
Pathani Pathani
ಇದೇನು dress sir?
coat with coat ಗಂಡು ಮಕ್ಕಳು.
ಕೋಟು.
ಹ್ಞೂ ಪಾರ್ಟಿ ವೇರ್.
ಇದು ಒಳಗಡೆ ಪಾರ್ಟಿ ವೇರ್ಗಳಿಗಾಗ್ಲಿ, ಫಂಕ್ಷನ್ಗಳಂದ್ರೆ ಹಬ್ಬ, ಮದುವೆ ಎಲ್ಲದಕ್ಕೂ ಕೂಡ ಹಾಕೊಬೋದು. ಇದು ಜೀನ್ಸ್ ಪ್ಯಾಂಟ್ ಬಂದಿದೆ. ಈ ಕೋಟ್ ಬಂದು ಈ ರೀತಿಯಾಗಿದೆ, ಅದ್ರ ಒಳಗಡೆ ಟೀ ಶರ್ಟ್ ಕೂಡ ಇದೆ.
ಗಂಡು ಮಕ್ಳುಗಳಿಗೂ ಕೂಡ ಸಾಕಷ್ಟು ವೆರೈಟೀಸು, ಒಂದೊಂದು ಡಿಸೈನಲ್ಲಿ ಒಂದೊಂದು ಬಟ್ಟೆನ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಕಲರ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ. ನೀವು ಶಾಪಿಗೆ ಬಂದು ನೋಡಿದ್ರೆ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಎಲ್ಲ ಬಟ್ಟೆಗಳನ್ನೂ ಕೂಡ ತೋರ್ಸೋದು ಕಷ್ಟ ಆಗುತ್ತೆ. ಇದು ಬಂದು ಜೀನ್ಸ್ ಶರ್ಟು, ಅದಕ್ಕೂ ಕೂಡ ಒಳಗಡೆ ಟೀ ಶರ್ಟ್ ಇದೆ, ಕಾಟನ್ ಜೀನ್ಸಲ್ಲಿ ಪ್ಯಾಂಟ್ ಇದೆ. ನೋಡಿ, ಇದು ಟೈ ವಿತ್ ಟೈ ಇದೆ, ಕೋಟು, ಶರ್ಟು, ಇದೇನು ತ್ರಿಬಲ್ ತರ ಮೂರ್ ಸ್ಟೆಪ್ ಇದೆ, three Piece set ಇದೆ.
Three piece three piece set.
ಮಕ್ಳಿಗೂ ಕೂಡ ತ್ರೀ ಪೀಸ್ ಸೆಟ್ ಇದೆ, ಕೋಟ್ ಇದೆ, ಟೀ ಶರ್ಟ್ ಇದೆ. ಅದರಲ್ಲಿ ತುಂಬಾ ಕಲೆಕ್ಷನ್ಸು ಗಂಡ್ ಮಕ್ಳಿಗೂ ಕೂಡ ಇದ್ದೇ ಇರುತ್ತೆ. ಅಬ್ವಿಯಸ್ಲಿ ಹೆಣ್ಮಕ್ಳಿಗೆ ಇದ್ಮೇಲೆ ಗಂಡ್ ಮಕ್ಳಿಗೆ ಇಲ್ಲ ಅಂದ್ರೆ ಸರಿ ಆಗೋದಿಲ್ಲ ಅಲ್ವಾ?
जुब्बा दे दो,
ನೋಡಿ ಎಷ್ಟು ನಾನು ಈಗ ಬಟ್ಟೆ ಶಾಪಲ್ಲಿ ಇರೋದನ್ನೆಲ್ಲ ತೋರಿಸ್ತಾ ಹೋದ್ರೆ ನಿಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ, ವಿಡಿಯೋ ಕೂಡ ಲೆಂತಿ ಆಗುತ್ತೆ. ಒಂದೊಂದು ಕಲೆಕ್ಷನ್ ಅಲ್ಲಿ ಒಂದೊಂದು ಮಾತ್ರ ತೋರಿಸ್ತಾ ಇದ್ದೀನಿ.
जुब्बा pyjama
ನೋಡಿ, ಜುಬ್ಬಾ ಪೈಜಾಮು ಎಂಬ್ರಾಯ್ಡ್ರಿ ವರ್ಕ್ ಇದೆ. ನೀವು ಈ ಬಟ್ಟೆನ ನೋಡ್ತಾ ಇರ್ಬೋದು, ತುಂಬಾ ಕ್ವಾಲಿಟಿ ಇದೆ. ಇದರಲ್ಲಿ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಇದರಲ್ಲಿ ಕಲರ್ಸ್ ಇದೆ, ಚಿಕ್ಕವರಿಂದ ದೊಡ್ಡವ್ರವರೆಗೂ ಇದೆ. ಇದು ಸ್ವಲ್ಪ ದೊಡ್ಡವರು, ಅಲ್ಲೇ ಒಂದ ಎರಡು ವರ್ಷ ಆ ರೀತಿ ಇರ್ತಕ್ಕಂಥ ಮಕ್ಕಳಿಗೆ ಜುಬ್ಬ. ಇದು ಪಂಚೆ ನೋಡಿ, ಪೈಜಾಮ ತರ, ಕಚ್ಚೆ ಪಂಚೆ ತರ ಇದೆ pant.
with pant.
O pant separate ಇದೆ ನೋಡಿ. ಕಚ್ಚೆನೂ ಕೂಡ ಉಪಯೋಗಿಸ್ಬೋದು. ಕಚ್ಚೆ ಪಂಚೆ ಬೇಡ ಅಂದ್ರೆ ಸಪ್ರೇಟ್ ಪ್ಯಾಂಟ್ ಕೂಡ ಇದೆ. ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಲಿ ಅನ್ನೋ ಕಾರಣಕ್ಕೆ. ಹಾಗೆ ಇನ್ನೂ ದೊಡ್ಡವ್ರಿಗೆ ಹೋದ್ರೆ ಇನ್ನೊಂದು ಮೂರ್ನಾಲ್ಕು ಕ್ಲಾಸು ಅಂದ್ರೆ ಸೆವೆನ್ ಇಯರ್ಸ್ ಅವ್ರಿಗೆ ಈ ರೀತಿ ಜುಬ್ಬ.
Seven years.
ಇದಕ್ಕೂ ಕೂಡ ಅಷ್ಟೇ ಪ್ಯಾಂಟ್ ಸಪ್ರೇಟ್ ಇದೆ, ಕಚ್ಚೆ ಪಂಚೆನೂ ಕೂಡ ಸಪ್ರೇಟ್ ಇದೆ. ಇದಕ್ಕೊಂದು ಎಕ್ಸ್ಟ್ರಾ ಕೊರಳಿಗೆ ಸರ ಬೇರೆ ಇದೆ.
बस छोड़ दो, जेंट्स का बस है।
ಗಂಡ್ ಮಕ್ಳು ಬಟ್ಟೆಲೂ ಕೂಡ ತುಂಬಾ ವೆರೈಟೀಸ್ ಇದೆ. ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು. ಅವ್ರು ಹೇಳ್ತಾ ಇದ್ದಾರೆ ನನ್ನ ವಿಡಿಯೋವನ್ನ ನೋಡ್ಕೊಂಡ್ ಬಂದು ವಿಡಿಯೋನ ಹೇಳಿದ್ರೆ ಅವರು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಶಾಪಿಗೆ ವಿಸಿಟ್ ಮಾಡಿ. ಹಬ್ಬಗಳು ಬರ್ತಾ ಇದೆ, ಯಾಕಂತಂದ್ರೆ ಚಿಕ್ಕಪೇಟೆಯಲ್ಲಿ ನೀವು ಹುಡುಕ್ತಾ ಕೂತ್ಕೊಂಡ್ರೆ ಅದು ಒಂದಿನಕ್ಕೆ shopping ಮುಗಿಯೋದಿಲ್ಲ. ನನ್ನ ವಿಡಿಯೋ ನೋಡಿ ಬನ್ನಿ, ನಿಮಗೂ ಕೂಡ ಡಿಸ್ಕೌಂಟ್ ಸಿಗುತ್ತೆ. ಸದ್ಯಕ್ಕೆ ಇನ್ನು shop ಒಂದ್ಸಲ ನಿಮ್ಗೆ ತೋರಿಸ್ತೀನಿ ಬನ್ನಿ ಎಷ್ಟು ಕಲೆಕ್ಷನ್ಸ್ಗಳಿದೆ ಅಂತ. ಇದೆಲ್ಲ ಇವ್ರ ಶಾಪಲ್ಲಿ ಇರ್ತಕ್ಕಂಥ ಮಕ್ಳು ಬಟ್ಟೆ. ಮೇಲ್ಗಡೆ ಫ್ಲೋರಲ್ಲಿ ನೋಡಿದ್ರೆ ಹೆಣ್ಮಕ್ಳು kurthis, ಕೆಳಗಡೆ ಫ್ಲೋರಲ್ಲಿ ಬರೀ ಮಕ್ಳು ಕಲೆಕ್ಷನ್ಸೇ ಇದೆ. ಇದು ಒಂದು ಎರಡು ಅಲ್ಲ, ನೂರಾರು ಸಾವಿರಾರು ಬಟ್ಟೆಗಳಿರ್ತಕ್ಕಂಥ ಕಲೆಕ್ಷನ್ಸು. ನಿಮ್ಗೆ ಏನಾದ್ರೂ ಡಿಸೈನ್ ಇದೇ ತರ ಬೇಕು ಅಂತ ಅಂದ್ರೂ ಕೂಡ ಅವರು ಟೈಮ್ ತಗೊಂಡು ನಿಮ್ಗೆ ಕಳಿಸ್ತಾ, ಅಂದ್ರೆ ನೀವು ಇದೇ ತರ ಬೇಕು, ಇದೇ ಪ್ಯಾಟರ್ನ್ ಬೇಕು ಅಂತ ಹೇಳಿದ್ರು ಕೂಡ ಟೈಮ್ ತಗೊಂಡು ಅವರು ನಿಮ್ಗೆ ಸರ್ವಿಸ್ ಕೊಡ್ತಾರೆ. ನೋಡಿದ್ರಲ್ಲ ಇಷ್ಟು. ಸರ್ ನೀವು ಇನ್ನೊಂದ್ಸಲ ಹೇಳ್ಬಿಡಿ ನನ್ಗೆ ಫುಲ್ ಅಡ್ರೆಸ್ ನೇಮ್, ನಿಮ್ಮ shop ನೇಮ್ ಉದ್ದ.
S Madan Lal and Sons Impex Corporation.
S Madan Lal and Sons ಇಂ Impex corporation.
Impex Corporation.
ಈ shop ನಾನು ಅಡ್ರೆಸ್ ಆಲ್ರೆಡಿ ಹೇಳಿದ್ದೀನಿ, ತುಂಬ ಸುಲಭವಾಗಿ ಬರ್ಬೋದು. ಬನ್ನಿ ಶಾಪ್ಗೆ ವಿಸಿಟ್ ಮಾಡಿ, ಶಾಪಲ್ಲಿ shopping ಮಾಡಿ. ಈ ವ್ಲಾಗು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ shopping ವ್ಲಾಗ್ ಅಂತ ನೀವು ಕೇಳ್ತಾ ಇರ್ತೀರಲ್ಲ, ನಿಮಗೋಸ್ಕರ shopping ವ್ಲಾಗನ್ನೇ ಕೊಡೋ ಪ್ರಯತ್ನನೂ ಕೂಡ ಮಾಡ್ತಾ ಇದ್ದೀನಿ. Thank you for watching. ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ.